ಸೆಪ್ಟೆಂಬರ್ 15ರಂದು ದುಬೈನಲ್ಲಿ ಬಪ್ಪನಾಡು ಕ್ಷೇತ್ರ ಮಹಾತ್ಮೆ ಯಕ್ಷಗಾನ ಪ್ರದರ್ಶನ. ಈ ಪ್ರದರ್ಶನದ ಆಮಂತ್ರಣ ಪತ್ರಿಕೆ, ಟಿಕೆಟ್ ಬಿಡುಗಡೆ. ನಾನು ವಿದೇಶದಲ್ಲಿ ಆರಂಭಿಸಿದ ಉದ್ಯಮದ ಸಂಸ್ಥೆಗೆ ಇಂದು 25 ವರ್ಷ. ಅದೇ ಯಕ್ಷಮಿತ್ರರು ದುಬೈ ಸಂಸ್ಥೆಗೆ 21 ವರ್ಷ. ಇದೊಂದು ಅವಿರತ ಶ್ರಮದ ದ್ಯೋತಕ. ಕಳೆದ 21 ವರ್ಷದಿಂದ ನನ್ನ ಕೈಲಾದ ಸಹಕಾರವನ್ನ ನೀಡುತ್ತಾ ಬಂದಿದ್ದೇನೆ. ಇನ್ನು ಮುಂದೆಯೂ ನೀಡುವೆ ಎಂದು ದುಬೈಯ ಉದ್ಯಮಿ, ಚಿತ್ರ ನಿರ್ಮಾಪಕ ಹರೀಶ್ ಶೇರಿಗಾರ್ ಅವರು ದುಬೈನಲ್ಲಿ ಆಗಸ್ಟ್ 4ರಂದು ಯಕ್ಷಮಿತ್ರರು ದುಬೈ ಇವರ 21ನೇ ವರ್ಷದ ಯಕ್ಷ ಸಂಭ್ರಮ 2024ರ ಆಮಂತ್ರಣ ಪತ್ರಿಕೆ ಮತ್ತು ಟಿಕೆಟ್ ಬಿಡುಗಡೆ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಾ, 21ನೇ ವರ್ಷದ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲಿ ಎಂದು ಶುಭವನ್ನ ಕೋರಿದರು. ಯುಎಇಯ ಯಕ್ಷಗಾನದ ಮಾತೃ ಸಂಸ್ಥೆಯಾದ ಯಕ್ಷಮಿತ್ರರು ದುಬೈಯ ಯಕ್ಷ ಸಂಭ್ರಮ 2024 ಕಾರ್ಯಕ್ರಮದ ಅಂಗವಾಗಿ ಸೆಪ್ಟೆಂಬರ್ 15 ಆದಿತ್ಯವಾರದಂದು ಎಮಿರೇಟ್ಸ್ ಥಿಯೇಟರ್ ಜುಮೇರಾದಲ್ಲಿ ಪ್ರದರ್ಶನಗೊಳ್ಳಲಿರುವ 21ನೇ ವರ್ಷದ ಬಪ್ಪನಾಡು ಕ್ಷೇತ್ರ ಮಹಾತ್ಮೆ ಪ್ರಸಂಗದ ಆಮಂತ್ರಣ ಪತ್ರಿಕೆ ಮತ್ತು ಟಿಕೆಟ್ ಬಿಡುಗಡೆ ಸಮಾರಂಭವು ನಗರದ ಬಿರಿಯಾನಿ 2020 ಹೋಟೆಲ್ನ ಸಭಾಂಗಣದಲ್ಲಿ ನಡೆಯಿತು. ಯಕ್ಷಮಿತ್ರರು ಸಂಸ್ಥೆಯ ಬಾಲ ಕಲಾವಿದರಿಂದ ಗಣಪತಿ ದೇವರ ಸ್ತುತಿಯೊಂದಿಗೆ ಪ್ರಾರಂಭವಾದ ಸಭಾ ಕಾರ್ಯಕ್ರಮದಲ್ಲಿ ಉದ್ಯಮಿಗಳಾದ ವಾಸುದೇವ ಭಟ್ ಪುತ್ತಿಗೆ, ಹರೀಶ್ ಶೇರಿಗಾರ್, ಹರೀಶ್ ಬಂಗೇರ, ದಿವಾಕರ ಶೆಟ್ಟಿ, ಪದ್ಮರಾಜ್ ಎಕ್ಕಾರ್, ಜೇಮ್ಸ್ ಮಂಡೋನ್ಸಾ, ಕರ್ನಾಟಕ ಸಂಘ ಶಾರ್ಜಾದ ಅಧ್ಯಕ್ಷರಾದ ಸತೀಶ್ ಪೂಜಾರಿ, ಕರ್ನಾಟಕ ಸಂಘ ದುಬೈನ ಅಧ್ಯಕ್ಷರಾದ ಶಶಿಧರ್ ನಾಗರಾಜಪ್ಪ, ನೋವೆಲ್ ಅಲ್ಮೆಡಾ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಆಮಂತ್ರಣ ಪತ್ರಿಕೆ ಮತ್ತು ಟಿಕೆಟ್ ಬಿಡುಗಡೆಗೊಳಿಸಿ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು. ದುಬೈಯ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳಾದ ರಘುರಾಮ ಶೆಟ್ಟಿಗಾರ್, ಮನೋಹರ್ ಹೆಗ್ಡೆ, ಸತೀಶ್ ಉಳ್ಳಾಲ್, ಅಶ್ವಥ್, ವಿಶ್ವನಾಥ ಶೆಟ್ಟಿ, ಸಂದೀಪ್ ಕೋಟ್ಯಾನ್, ದೀಪಕ್ ಎಸ್ಪಿ, ಶ್ರೀಮತಿ ಜಸ್ಮಿತಾ ವಿವೇಕ್, ಬಾಲಕೃಷ್ಣ ಸಾಲಿಯಾನ್, ಬಾಲಕೃಷ್ಣ ಶೆಟ್ಟಿಗಾರ್, ಸಂತೋಷ್ ಶೆಟ್ಟಿ ಪೊಳಲಿ, ದಿವೇಶ್ ಉದ್ಯಾವರ, ಪದ್ಮನಾಭ ಕಟೀಲ್ ಕಾರ್ಯಕ್ರಮಕ್ಕೆ ಶುಭವನ್ನ ಹಾರೈಸಿದರು. ಹಾಗೂ ಸಂಸ್ಥೆಯ ಹಿರಿಯ ಸದಸ್ಯರುಗಳಾದ ಚಿದಾನಂದ ಪೂಜಾರಿ, ದಯಾ ಕಿರೋಡಿಯನ್, ಜಯಂತ್ ಶೆಟ್ಟಿ, ಅಶೋಕ್ ತೋನ್ಸೆ ಮತ್ತು ಸರ್ವ ಸದಸ್ಯರು ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ತೆಂಕುತಿಟ್ಟಿನ ಪ್ರಸಿದ್ಧ ಭಾಗವತರಾದ ಗಣೇಶ್ ಭಟ್ ಹೊಸಮೂಲೆ, ಚೆಂಡೆ ಮದ್ದಳೆಯಲ್ಲಿ ದೇಲಂತ ಮಜಲು ಸುಬ್ರಹ್ಮಣ್ಯ ಭಟ್, ಲೋಕೇಶ್ ಕಟೀಲು ಹಾಗೂ ಮುಮ್ಮೇಳದಲ್ಲಿ ರಾಧಾಕೃಷ್ಣ ನಾವಡ ಮಧೂರು, ಮಹೇಶ್ ಕುಮಾರ್ ಸಾಣೂರು, ಶಿವರಾಜ್ ಬಜಕೂಡ್ಲು, ಭುವನ್ ಶೆಟ್ಟಿ ಬೋಳಾರ, ವೇಷಭೂಷಣದಲ್ಲಿ ಜಯಂತ್ ಪೈವಳಿಕೆ ಮತ್ತು ಯಕ್ಷಮಿತ್ರರು ದುಬೈಯ ಕಲಾವಿದರ ಕೂಡುವಿಕೆಯೊಂದಿಗೆ ಯಕ್ಷಗುರುಗಳಾದ ಕಿಶೋರ್ ಗಟ್ಟಿ ಇವರ ದಕ್ಷ ನಿರ್ದೇಶನದಲ್ಲಿ ಬಪ್ಪನಾಡು ಕ್ಷೇತ್ರ ಮಹಾತ್ಮೆ ಪ್ರಸಂಗವು ಪ್ರದರ್ಶನಗೊಳ್ಳಲಿದೆ. ಸಂಸ್ಥೆಯ ಸದಸ್ಯರಾದ ರಿತೀಶ್ ಅಂಚನ್, ಕುಲಶೇಖರ ಇವರು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರೂಪಿಸಿ ಧನ್ಯವಾದವಿತ್ತರು.
पुत्रं विनायकं भक्तावासं स्मरे नित्यं। द्वितीयकं तृतीयं कृष्णपिङ्गाष्टं विकटमेव च सप्तमं विघ्नराजं च धूम्रवर्णनायकम् एकादशं गण।
ನಾನು 5 ವರ್ಷ ಯಕ್ಷಮಿತ್ರ ಮಲ್ಪ ಇಂಕ್ಲು ಉಲ್ಲ ಒಟ್ಟಿಗೆ. ಅಂಚೆ ಈ ಸೈಡ್ ಆಪಿನ ಬಪ್ಪನಾಡು ಕ್ಷೇತ್ರ ಮಹಾತ್ಮೆ ಒಂಜಿ ಎಡ್ಡೆ ಸಬ್ಜೆಕ್ಟ್ ಪೂರಕ್ಲೆ ಗೊತ್ತಿತ್ತು ನನಗೆ. ಬಟ್ ಫಸ್ಟ್ ಟೈಮ್, ಬಟ್ ಈ ಸರಿ ಇಂಕ್ ಬೊಕ್ಕಲ ಖುಷಿ ಏನು ಪಂಡ, ನಿಕ್ಲು ಎಮಿರೇಟ್ಸ್ ಥಿಯೇಟರ್ ಮಲ್ಪುನ. ದಯಪಂಡ ದುಂಬುದ ಯಕ್ಷಗಾನ ಪೂರ ಸೀಟ್ ಖಾಲಿ ಪುನ್ ಮಸ್ತ್ ತೂವರೆ ಬಾರಿ ಬೇಜಾರಾಪುಂಡು. ಆತ್ ಖರ್ಚು ಮಲ್ತದ್ದು, ಈತ್ ಶೇಖ್ ಜಾಯ್ದ್ ಪೇಮೆಂಟ್ ಮಲ್ತದ್ದು, ಜನ ಜನ ತೂವರೆ ದಾಲ ಒಂದು. This is the best choice, I think. ಈ ಸರಿ ಮಲ್ತೇನೆ ಏಪಲ್ ನಿಕ್ಲಟ್ಟಿಗುಲ್ಲ ಪಂಟು రెండు ಪಾತ್ರ ಮತ್ತೆ.
ಒಂದೊಂಜಿ ಮಾತೆರೆ ಗೊತ್ತಿದ್ರೆ ಒಂಜಿ 21 ವರ್ಷದೊಂಜಿ ಫಸ್ಟ್ ಒಂಜಿ ಯಕ್ಷಗಾನ ಬಂದಾಗ ಒಂದೇ ಒಂಜಿ ಸಂಸ್ಥೆ ಇಡೆಗ್ ದುಬೈಡ್ ಬೈದಿನಿ, ಮಾತೆರೆ ಗೊತ್ತಿತ್ತಿನ. ನಮ್ಮ ಹರಿಶನ್ಯ ಪನ್ಲೆಕ್ಕ ಈ ಸರಿ ಒಂಜಿ ಎಮಿರೇಟ್ಸ್ ಥಿಯೇಟರ್ ಮಲ್ದೇರ್, ಅವು ಬಾರಿ ಖುಷಿ ಅಂಡ್. ಏಕ್ ಪನ್ನಾಗ ಒಂಜಿ ನಮ್ಮ ಒಂಜಿ ಹೌಸ್ಫುಲ್ ಅದು ತೋಜವಡು. ಸೆಕೆಂಡ್ ಏನಪ್ಪ ಇತ್ತೆ ಒಂಜಿ ನಮ್ಮನೆ ಉಲ್ಲ ಒಂಜಿ 100 160 ಜನ ಉಲ್ಲ. ಐತ ಪಿರಾವಡು ಒಂಜಿ ರಡಡ್ ಜನಗಂತ ನಾಂಡ್ ಹೌಸ್ಫುಲ್ ಆದ ಆಂಡುಲೆ. ಓಕೆ, ಅಂಚನೆ ನಮ್ಮ ನನ್ನ ನೆಕ್ಸ್ಟ್ ಒಂಜಿ ಟಿಕೆಟ್ ಬಿಡುಗಡೆ ಮಲ್ಪೇರು. ಆಯ್ನತ್ ಬೇಗ ಟಿಕೆಟ್ ಅನ್ನು ಕೊನೋದು ಅವೇನೊಂಜಿ ಹೌಸ್ಫುಲ್ ಮಲ್ಪ ಕೊರಡು ಬಂದೆ ಅನ್ನೋ ಒಂಜಿ ವಿನಂತಿ. Thank you.
ಬಾರಿ ಬಂಗೋಡು ಹೌದಾ, ಸಾಮಾನ್ಯ ವಿಷಯ ಮೇಂಟೈನ್ ಮಲ್ಪುನ 5 ವರ್ಷ ನನ್ನ ದುಂಬುಲು ಅಂಚನೆ ಮಲ್ಪೊಡು, ಮಾತೆರ್ಲ ಬತ್ತು ತೂವೊಡು, ಸಪೋರ್ಟ್ ಮಲ್ಪೊಡು ಒಂದು ಏನಾರ ಪಾತ್ರ ಅಂತ.
ಯಕ್ಷಮಿತ್ರ Dubai 20ನೇ 21 ಇಯರ್ಸ್ ಸೆಲೆಬ್ರೇಷನ್ ಇಂದು. ಯಾನು ಚಿದಾನಂದರೇ ಗೊತ್ತುಂಡು, ಯಾನು ಫಸ್ಟ್ ಪ್ರತಿ ಯಕ್ಷಗಾನ ಬರೊಂದಿತ್ತೆ. ಮಧ್ಯ ಮಧ್ಯ ದಾನ ಪಂಡ ಯಾಪಗ ನಿಕಲ ಯಕ್ಷಗಾನ ಇತ್ತುಂಡಲ್ಲ, ಆ ದಿನ ಯಾನ ಐದರ ಔಟ್ ಆಫ್ the country ಅವ್ರ ಬೇತೆ ಇಂಚಿನ ಫಂಕ್ಷನ್ ಉಂಟು. ಅಂಚೆ ಕೆಲವು ಸರ್ತಿ ಬರೆರಾಯ್ಜಿ. ಯಕ್ಷಗಾನ ಯಾನು 10 ವರ್ಷ ಪ್ರಾಯದ ಉಪ್ಪನಾಗ ತೂವೊಂದಿತ್ತೆ. ದಯಪಂಡ ಎಂಕ್ಲ ಇದು ಇಲ್ಲದ ಎದುರು ಮಲ್ಲ ಎಂಕ್ಲನೆ ಒಂದು ಬಿತ್ತಲಿತ್ತಂಡು. ಆ ಬಿತ್ತಲು ಪ್ರತಿ ವರ್ಷ ಎಂಕುಲು ಯಕ್ಷಗಾನ ಮಲ್ಪರೆ ಕೊರೊಂದಿತ್ತ. ಅಂಚಾದ 10 ವರ್ಷದ ಯಾನೆ ಪ್ರತಿ ವರ್ಷ ಯಕ್ಷಗಾನ. ಬಟ್ ಎಂಕು ಎನ್ನು ಬಪ್ಪನಾಡ್. Thank you.
ಎಲ್ಲಿಯ ಪ್ರಾಯದ ಯಕ್ಷಗಾನದ ಮಿತ್ತೆ ಅಭಿಮಾನ ಅಂಚನೆ ಮೋಕೆನ ದೀದ್ ಇನ್ನಿಲ್ಲ ನಮ್ಮ ಈ ಒಂಜಿ ಲೇಸಿಗೆ ಬತ್ತದ ನಮಕ್ ಎಡ್ಡೆಪುನ.
ತುಳುನಾಡ್ದ ಒಂಜಿ ಗಂಡು ಕಲೆ ಬಂದು ಪನ್ಪೆರ್ ಯಕ್ಷಗಾನ. ಉಂದೆಕ್ ಅಲಿ ಉಪ್ಪರೆ ಸಾಧ್ಯನೇ ಇಜ್ಜಿ. ದಯಪಂಡ ನಮ್ಮ ಎನ್ನುದಿತ್ತ ನಮ್ಮ ಸಮಯದ ಆನಾಗ ಒಂದು ಮುಗ್ಗಿಯುಡು ಪಂಡ ಯಕ್ಷಗಾನ. ಇತ್ತದ ಜೋಕುಲ್ನ ಒಂಜಿ ಜೋಕುಲು ಆ ಪೊರ್ಲುಡು ಒಂಜಿ ಯಕ್ಷಗಾನ ಮಲ್ತೊಂದುಲ್ಲೆರ್ ಕೇನ್ನಗ ಅದು ಖಂಡಿತವಾಗ್ಲ ನೆಕ್ ಅಲಿವಿಜ್ಜಿ ಅಪಗ. ತೋ ನಮ್ಮ ಸಪೋರ್ಟ್ ಮಲ್ಪೊಡು. 21 ವರ್ಷದಿಂಚಿ ಚಿದಾನಂದರಿಗೆ ಎನ್ನ ಸೈಡ್ ಏತ್ ಆಪುಡು ಜನ ತನು ಮನದನೋಡು ಸಹಾಯ ಮಲ್ತೊಂದು ಉಲ್ಲ. ಅಂಚೆನೆ ಖಂಡಿತವಾದ್ಲ ಈರ್ ಕಂಟಿನ್ಯೂ ಮಲ್ಪಲೆ, ಎಂಕಲ್ನ ಕರಡು ಖಂಡಿತವಾದ್ಲ ಸಪೋರ್ಟ್ ಮಲ್ಪೆ. ಯಕ್ಷಗಾನ ಗೆಲ್ಗೆ, ಯಕ್ಷಗಾನ ಗೆಲ್ಗೆ.
ಚಿದಾನಂದ ಉಲ್ಲ ನಮ್ಮ ಚಿದಾನಂದ ಕೆಲವು ಜನ ಉಲ್ಲೇರು, ಕೆಲವು ಜನ ಇಜ್ಜೇರು, ಅವು ಬೇತೆ ವಿಷಯ. ಆಂಡ ಈ ಮಲ್ತಿನ ಕಾರ್ಯಕ್ರಮ ಪೊರ್ಲುಡು ಆವಡ್ ಪನ್ಪಿನ ಮಾತ್ರಲ್ಲ ಒಂಜಿ ಆಶೀರ್ವಾದ ಕೊಡ್ತೀರ ಆರಿಗೆ. ಅಂಚನೆ ಎನ್ನಲ್ಲ ಅಂಚನೆ ನಮ್ಮ ನಮ್ಮ ನಮ್ಮಿನ ದೇವರಪ್ಪ ನಮ್ಮ ಪ್ರಾರ್ಥನೆ ಮಾಡ್ತದೆ. ಈ ಯಕ್ಷಗಾನ ಪೊರ್ಲುಡು ಆವಡ್ ಪಂಡದು ನಮ್ಮ ಪ್ರಾರ್ಥನೆ ಮಾಡ್ತದೆ.
ಅಷ್ಟು ಬರ್ತದೆ, ಇನ್ನು ಕಲಿತಾ ಇದ್ದೀನಿ. ವೇದಿಕೆ ಮೇಲಿರುವ ಗಣ್ಯರೇ ಹಾಗೂ ಇಲ್ಲಿ ನೆರೆದಿರುವ ಯಕ್ಷ ಮಿತ್ರರೇ, ಮೊಟ್ಟ ಮೊದಲನೇದಾಗಿ ಒಂದು ಸಂಘಟನೆ 2003ರಲ್ಲಿ ಆರಂಭವಾಗಿ 21 ವರ್ಷಗಳ ಕಾಲ ತನ್ನ ಒಂದು ಸಾಮರ್ಥ್ಯವನ್ನು ಈ ಮಟ್ಟಕ್ಕೆ ಉಳಿಸ್ಕೊಂಡಿದೆ ಅಂದ್ರೆ ಅದರ ಸಂಸ್ಥಾಪಕರಾದಂಥ ಚಿದಾನಂದ ಪೂಜಾರಿ ಅವರಿಗೆ ನಾನು ಮೊಟ್ಟ ಮೊದಲನೇದಾಗಿ ಶುಭಾಶಯ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇಂಥ ಒಂದು ಸಂಘಟನೆ ಅಂದ್ರೆ ನಮ್ಮ ನಾಡಿನ ಕಲೆ, ಇದು ನಮ್ಮ ಕಲೆ, ಗಂಡು ಕಲೆ, ನಾಡಿನ ಕಲೆ, ಮಣ್ಣಿನ ಕಲೆ. ಇಂಥ ಒಂದು ಕಲೆಯನ್ನು ಬೆಳೆಸೋದಿಕ್ಕೆ ವಿದೇಶಕ್ಕೆ ಬಂದರೂ ಕೂಡ ಇಲ್ಲಿ ಎಷ್ಟೆಲ್ಲ ಕಷ್ಟಪಟ್ಟರು ಕೂಡ ಅದೊಂದನ್ನ ತುಡಿತವಾಗಿ ತಮ್ಮಲ್ಲಿ ಇಟ್ಕೊಂಡು ಇಲ್ಲಿವರೆಗೂ ಬೆಳೆಸ್ಕೊಂಡು ಬಂದಿದ್ದಾರೆ. ಒಂದು ಸಂಘಟನೆಯನ್ನ ಕಟ್ಟೋದು ಬಹಳ ಸುಲಭ, ಆದ್ರೆ ಅದನ್ನ ಪೋಷಿಸಿಕೊಂಡು 21 ವರ್ಷ ಬಂದಿದ್ದಾರೆ ಅಂದ್ರೆ ಅದು ಅವ್ರಿಗೆ ಗೊತ್ತು. ಒಂದು ಮಗುವಿನಂತ ಒಂದನ್ನು ಮಾಡಿ ಇಲ್ಲಿ ತೋರಿಸಿದ್ದಾರೆ ಮತ್ತು ಅದು ಮಾಡಿರೋದು ನಮ್ಮ ನಾಡಿನ ಸಂಸ್ಕೃತಿ ಮತ್ತು ಕಲೆಯನ್ನು ಬೆಳೆಸೋದಕ್ಕೋಸ್ಕರವಾಗಿ ಅಂತ ಯಕ್ಷಮಿತ್ರರು ದುಬೈ ಅವರಿಗೆ ನಾನು ಅಭಿನಂದನೆಗಳನ್ನ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮತ್ತೆ ಯಕ್ಷಗಾನ ಮೂಲಕ ನೀವು ಮಾಡ್ತಾ ಇದ್ದೀರಿ, ಈ ಮೂಲಕ ಇಡೀ ಕರ್ನಾಟಕವನ್ನ ಒಗ್ಗೂಡಿಸ್ತಾ ಇದ್ದೀರಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಹಾಗಾಗಿ ಈ ವರ್ಷದ ಒಂದು ಯಕ್ಷಗಾನ ಏನಿದೆ ಎಮಿರೇಟ್ಸ್ ಥಿಯೇಟರ್ನಲ್ಲಿ ನಡೀತಾ ಇರೋದನ್ನ ಹರೀಶ್ ಶೆರಿಗಾರರು ಹೇಳಿದ್ರು. ಬಹಳ ಸೂಕ್ತವಾದ ಸ್ಥಳ, ಕಿಕ್ಕಿರಿದು ತುಂಬುವಂತೆ ಕಾಣುತ್ತೆ. ಸೊ ನಮ್ಗೆ ಬೇಕಾದಷ್ಟು ಜನ ಕೂಡ ಬರ್ತಾರೆ. ಹಂಗೆ ಒಳ್ಳೆ ಚಾಯ್ಸ್ ಮಾಡಿದ್ದೀರಿ ಈ ಸತಿ ಮಾತ್ರ, ಖಂಡಿತ ಒಳ್ಳೆ ಸಮಯನೂ ಕೂಡ. ಹಾಗಾಗಿ ಎಲ್ಲ ಯುಎಇಯ ಎಲ್ಲ ಕನ್ನಡಿಗರಿಗೆ ಮತ್ತು ತುಳುವರಿಗೆ ನಾನು ಈ ಮೂಲಕ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ವಿನಂತಿಸ್ತಾ, ಕರ್ನಾಟಕ ಸಂಘ ದುಬೈನ ಪರವಾಗಿ, kannada ಪಾಠಶಾಲೆ ದುಬೈನ ಪರವಾಗಿ ಅಭಿನಂದನೆಗಳು ತಿಳಿಸಿ, ನಿಮಗೆ ನಮ್ಮಿಂದಾಗುವಂತ ಎಲ್ಲ ಸಹಕಾರಗಳನ್ನು ಖಂಡಿತ ನಾನು ಮಾಡ್ತೇನೆ ಅಂತ ಹೇಳಿ ನಮ್ಮ
ಕೇಳಂದ್ರೆ
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.